ಎಲ್ಲರಿಗೂ ಒಂದೇ ಕನಸು ಇರುತ್ತದೆ. ಜೀವನದಲ್ಲಿ ಏನಾದರೂ ದೊಡ್ಡ ಬದಲಾವಣೆ ಮಾಡಬೇಕು, ಉತ್ತಮ ವ್ಯಕ್ತಿಯಾಗಬೇಕು, ಯಶಸ್ವಿಯಾಗಬೇಕು. ಆದರೆ ಹೆಚ್ಚಿನವರು ಸೋಲೋದು ದೊಡ್ಡ ಕಾರಣಕ್ಕೆ ಅಲ್ಲ. ಅವರು ಸೋಲೋದು ಚಿಕ್ಕ ಅಭ್ಯಾಸಗಳನ್ನು ನಿರ್ಲಕ್ಷಿಸುವುದರಿಂದ. ನೀವು ಜೀವನವನ್ನು ಒಂದೇ ದಿನದಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಪ್ರತಿದಿನ ಒಂದು ಶೇಕಡ ಬದಲಾಗಲು ಸಾಧ್ಯ. ಆ ಒಂದು ಶೇಕಡ ಚಿಕ್ಕದಾಗಿ ಕಾಣಬಹುದು. ಆದರೆ ಸಮಯದ ಜೊತೆ ಅದು ಬೃಹತ್ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ. James Clear ಬರೆದ Atomic Habits ಪುಸ್ತಕ ಹೇಳುವ ಮುಖ್ಯ ಸತ್ಯ ಏನೆಂದರೆ, ದೊಡ್ಡ ಫಲಿತಾಂಶಗಳು ದೊಡ್ಡ ನಿರ್ಧಾರಗಳಿಂದ ಅಲ್ಲ, ಚಿಕ್ಕ ಚಿಕ್ಕ ನಿರಂತರ ಅಭ್ಯಾಸಗಳಿಂದ ಬರುತ್ತವೆ. ಬಹಳಷ್ಟು ಜನರು ಗುರಿ ಇಡುತ್ತಾರೆ. ನಾನು ಯಶಸ್ವಿಯಾಗಬೇಕು, ನಾನು ಆರೋಗ್ಯವಾಗಬೇಕು, ನಾನು ಶ್ರೀಮಂತನಾಗಬೇಕು. ಆದರೆ ಗುರಿ ಮಾತ್ರ ಸಾಕಾಗುವುದಿಲ್ಲ. ಗುರಿಗಿಂತ ಮುಖ್ಯವಾದದ್ದು ನಿಮ್ಮ ಸಿಸ್ಟಮ್, ಅಂದರೆ ನಿಮ್ಮ ದಿನನಿತ್ಯದ ಅಭ್ಯಾಸಗಳು. ಪ್ರತಿದಿನ ನೀವು ಮಾಡುವ ಸಣ್ಣ ಆಯ್ಕೆಗಳು ನೀವು ಏನಾಗುತ್ತೀರೋ ಅನ್ನೋದನ್ನು ನಿರ್ಧರಿಸುತ್ತವೆ. ಒಂದು ದಿನ ವರ್ಕೌಟ್ ಮಾಡಿದರೆ ಏನೂ ಆಗುವುದಿಲ್ಲ. ಆದರೆ ಪ್ರತಿದಿನ ವರ್ಕೌಟ್ ಮಾಡಿದರೆ ಒಂದು ವರ್ಷದಲ್ಲಿ ನಿಮ್ಮ ದೇಹವೇ ಬದಲಾಗುತ್ತದೆ. ಒಂದು ದಿನ ಪುಸ್ತಕ ಓದಿದರೆ ದೊಡ್ಡ ಬದಲಾವಣೆ ಕಾಣುವುದಿಲ್ಲ. ಆದರೆ ಪ್ರತಿದಿನ ಓದಿದರೆ ಒಂದು ವರ್ಷದಲ್ಲಿ ನಿಮ್ಮ ಮನಸ್ಸೇ ರೂಪಾಂತರವಾಗುತ್ತದೆ. Atomic Habits ಹೇಳುವ ಮೂಲ ತತ್ವ ಏನೆಂದರೆ, habits are the compound interest of self improvement. ಹಣಕ್ಕೆ ಕಾಂಪೌಂಡ್ ಇಂಟ್ರೆಸ್ಟ್ ಹೇಗೋ, ಅದೇ ರೀತಿ ನಿಮ್ಮ ಅಭ್ಯಾಸಗಳಿಗೆ ಕೂಡ ಕಾಂಪೌಂಡ್ ಪವರ್ ಇರುತ್ತದೆ. ಪ್ರತಿದಿನ ಒಂದು ಶೇಕಡ ಉತ್ತಮರಾದರೆ ಒಂದು ವರ್ಷದಲ್ಲಿ ನೀವು ಸುಮಾರು ಮೂವತ್ತೇಳು ಪಟ್ಟು ಉತ್ತಮ ವ್ಯಕ್ತಿಯಾಗುತ್ತೀರಿ. ಆದರೆ ಪ್ರತಿದಿನ ಒಂದು ಶೇಕಡ ಹಿಂದುಳಿದರೆ ನೀವು ನಿಧಾನವಾಗಿ ಶೂನ್ಯಕ್ಕೆ ಇಳಿಯುತ್ತೀರಿ. ಸಮಸ್ಯೆ ಏನೆಂದರೆ, ಮೊದಲ ದಿನ, ಎರಡನೇ ದಿನ, ಒಂದು ವಾರ ಯಾವುದೇ ದೊಡ್ಡ ಫಲಿತಾಂಶ ಕಾಣಿಸುವುದಿಲ್ಲ. ಅದರ ಆಯ ಅನೇಕರು ಮಧ್ಯದಲ್ಲೇ ಕೈಬಿಡುತ್ತಾರೆ. ಆದರೆ ನಿಜವಾದ ಬದಲಾವಣೆ ಹಿನ್ನೆಲೆಯಲ್ಲಿ ನಿಧಾನವಾಗಿ ನಡೆಯುತ್ತಿರುತ್ತದೆ. ಹಿಮದ ಕಡ್ಡಿ ಉದಾಹರಣೆ ತರಹ, ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತೊಂದು ಡಿಗ್ರಿವರೆಗೆ ಏನೂ ಆಗೋದಿಲ್ಲ. ಆದರೆ ಮೂವತ್ತೆರಡು ಡಿಗ್ರಿಗೆ ತಲುಪಿದಾಗ ಒಂದೇ ಕ್ಷಣದಲ್ಲಿ ಅದು ಕರಗುತ್ತದೆ. ನಿಮ್ಮ ಪ್ರಯತ್ನವೂ ಅದೇ ರೀತಿ. ಫಲಿತಾಂಶ ತಕ್ಷಣ ಕಾಣಿಸದಿದ್ದರೂ ಅದು ಒಳಗೆ ಒಳಗೆ ರೂಪುಗೊಳ್ಳುತ್ತಿರುತ್ತದೆ. ಈ ಪುಸ್ತಕದ ದೊಡ್ಡ ಪಾಠ ಏನೆಂದರೆ, ನೀವು ಗುರಿಗಳ ಮಟ್ಟಕ್ಕೆ ಏರುವುದಿಲ್ಲ, ನೀವು ನಿಮ್ಮ ಸಿಸ್ಟಮ್ಗಳ ಮಟ್ಟಕ್ಕೆ ಇಳಿಯುತ್ತೀರಿ. ಅದಕ್ಕಾಗಿ ಜೀವನ ಬದಲಾಯಿಸಬೇಕಾದರೆ ಮೊದಲು ನಿಮ್ಮ ದಿನನಿತ್ಯದ ಅಭ್ಯಾಸಗಳನ್ನು ಬದಲಾಯಿಸಬೇಕು. ಮುಂದಿನ ಭಾಗದಲ್ಲಿ ಈ ಪುಸ್ತಕ ನೀಡುವ ಅತ್ಯಂತ ಶಕ್ತಿಶಾಲಿ ಫ್ರೇಮ್ವರ್ಕ್, ಬಿಹೇವಿಯರ್ ಚೇಂಜ್ಗೆ ಇರುವ ನಾಲ್ಕು ನಿಯಮಗಳು, ಅಂದರೆ ನಾಲ್ಕು laws of atomic habits ಬಗ್ಗೆ ಸರಳವಾಗಿ, ಸ್ಪಷ್ಟವಾಗಿ ನೋಡೋಣ. ಯಾವುದೇ ಅಭ್ಯಾಸವನ್ನು ಬದಲಾಯಿಸಲು ಅಥವಾ ಹೊಸ ಅಭ್ಯಾಸವನ್ನು ನಿರ್ಮಿಸಲು James Clear ಒಂದು ಸ್ಪಷ್ಟವಾದ ಫ್ರೇಮ್ವರ್ಕ್ ಕೊಡುತ್ತಾರೆ. ಅದನ್ನು ಅವರು ಬಿಹೇವಿಯರ್ ಚೇಂಜ್ಗೆ ನಾಲ್ಕು ನಿಯಮಗಳು ಎಂದು ಕರೆಯುತ್ತಾರೆ. ಈ ನಾಲ್ಕು ನಿಯಮಗಳು ಸರಿಯಾಗಿ ಅರ್ಥವಾದರೆ ಹ್ಯಾಬಿಟ್ಸ್ ನಿಮ್ಮ ವಿರುದ್ಧ ಕೆಲಸ ಮಾಡುವುದಿಲ್ಲ, ಅವು ನಿಮ್ಮ ಪರವಾಗಿ ಕೆಲಸ ಮಾಡುತ್ತವೆ. ಮೊದಲ ನಿಯಮ, ಒಳ್ಳೆಯ ಅಭ್ಯಾಸ ಸ್ಪಷ್ಟವಾಗಿ ಕಾಣಬೇಕು. ನಾವು ಬಹಳ ಬಾರಿ ಹೇಳ್ತೀವಿ, ನಾಳೆಯಿಂದ ಶುರು ಮಾಡ್ತೀನಿ. ಆದರೆ ನಾಳೆ ಬಂದಾಗ ಆ ಹ್ಯಾಬಿಟ್ ಕಾಣಿಸೋದೇ ಇಲ್ಲ. ಕಾರಣ ಸಿಂಪಲ್, ಕ್ಯೂ ವಿಸಿಬಲ್ ಅಲ್ಲ.
ನಿಮ್ಮ ಎನ್ವೈರನ್ಮೆಂಟ್ ಯಾವ ಹ್ಯಾಬಿಟ್ಗೆ ಕ್ಯೂ ಕೊಡುತ್ತದೋ ಅದೇ ಹ್ಯಾಬಿಟ್ ರಿಪೀಟ್ ಆಗುತ್ತದೆ. ಹಾಗಾಗಿ ಹೊಸ ಹ್ಯಾಬಿಟ್ ಬೇಕಾದರೆ ಅದನ್ನು ಕಣ್ಣಿಗೆ ಬೀಳುವಂತೆ ಮಾಡಬೇಕು. ಎಕ್ಸಸೈಸ್ ಮಾಡಬೇಕಾದರೆ ಶೂಸ್ ಅನ್ನು ಡೋರ್ ಹತ್ತಿರ ಇಡಿ. ಬುಕ್ ಓದಬೇಕಾದರೆ ಮೊಬೈಲ್ ಬದಲಾಗಿ ಬುಕ್ ಅನ್ನು ಮೇಜಿನ ಮೇಲೆ ಇಡಿ. ಎನ್ವೈರನ್ಮೆಂಟ್ ಡಿಸೈನ್ ಮಾಡಿದರೆ ವಿಲ್ಪವರ್ ಬೇಕಾಗುವುದಿಲ್ಲ. ಎರಡನೇ ನಿಯಮ, ಹ್ಯಾಬಿಟ್ ಆಕರ್ಷಕವಾಗಿರಬೇಕು. ನಮಗೆ ಇಷ್ಟವಾಗದ ಕೆಲಸವನ್ನು ಬ್ರೈನ್ ಸಹಕರಿಸುವುದಿಲ್ಲ. ಆದರೆ ಹ್ಯಾಬಿಟ್ ಜೊತೆ ಪ್ಲೆಷರ್ ಕನೆಕ್ಟ್ ಮಾಡಿದರೆ ಮೋಟಿವೇಶನ್ ನ್ಯಾಚುರಲಿ ಬರುತ್ತದೆ. ಇದನ್ನೇ ಟೆಂಪ್ಟೇಷನ್ ಬಂಡಲಿಂಗ್ ಎನ್ನುತ್ತಾರೆ. ನಿಮಗೆ ಮ್ಯೂಸಿಕ್ ಇಷ್ಟ ಅಂದ್ರೆ ವರ್ಕೌಟ್ ಮಾಡುವಾಗ ಮಾತ್ರ ಮ್ಯೂಸಿಕ್ ಕೇಳಿ. ಇಷ್ಟದ ಕೆಲಸವನ್ನು ಹ್ಯಾಬಿಟ್ ಜೊತೆ ಜೋಡಿಸಿದಾಗ ಬ್ರೈನ್ ಅದನ್ನು ರಿಪೀಟ್ ಮಾಡಲು ಬಯಸುತ್ತದೆ. ಮತ್ತೊಂದು ಮುಖ್ಯ ವಿಷಯ, ನಾವು ಯಾವ ಕಲ್ಚರ್ನಲ್ಲಿ ಇದ್ದೀವೋ ಅದೇ ನಮ್ಮ ಹ್ಯಾಬಿಟ್ಸ್ ರೂಪಿಸುತ್ತದೆ. ನಿಮ್ಮ ಸುತ್ತಲೂ ಜಿಮ್ ಹೋಗುವವರು ಇದ್ದರೆ ಜಿಮ್ ನಾರ್ಮಲ್ ಅನ್ನಿಸುತ್ತದೆ. ಬುಕ್ಸ್ ಓದುವವರ ಜೊತೆ ಇದ್ದರೆ ರೀಡಿಂಗ್ ಎಫರ್ಟ್ಲೆಸ್ ಅನ್ನಿಸುತ್ತದೆ. ಸೋಷಿಯಲ್ ಎನ್ವೈರನ್ಮೆಂಟ್ ಹ್ಯಾಬಿಟ್ಸ್ ಮೇಲೆ ತುಂಬಾ ದೊಡ್ಡ ಪ್ರಭಾವ ಬೀರುತ್ತದೆ. ಮೂರನೇ ನಿಯಮ, ಹ್ಯಾಬಿಟ್ ಸುಲಭವಾಗಿರಬೇಕು. ಬಹಳ ಜನರು ದೊಡ್ಡ ಟಾರ್ಗೆಟ್ ಇಟ್ಟುಕೊಂಡು ಸ್ಟಾರ್ಟ್ ಮಾಡೋದೇ ಇಲ್ಲ. ಆದರೆ ಬ್ರೈನ್ಗೆ ಸ್ಟಾರ್ಟ್ ಮಾಡುವುದೇ ಕಷ್ಟ. ಇದಕ್ಕಾಗಿ james clear ಹೇಳುವ ರೂಲ್, ಟೂ ಮಿನಿಟ್ ರೂಲ್. ಯಾವುದೇ ಹ್ಯಾಬಿಟ್ ಅನ್ನು ಎರಡು ನಿಮಿಷದ ವರ್ಷನ್ಗೆ ರಿಡ್ಯೂಸ್ ಮಾಡಿ. ಮೂವತ್ತು ನಿಮಿಷ ಯೋಗ ಅಲ್ಲ, ಮಾತ್ರ ಮ್ಯಾಟ್ ಮೇಲೆ ನಿಲ್ಲುವುದು. ಒಂದು ಚಾಪ್ಟರ್ ಓದುವುದು ಅಲ್ಲ, ಒಂದು ಪುಟ ಓದುವುದು. ಸ್ಟಾರ್ಟ್ ಆದಮೇಲೆ ಮೊಮೆಂಟಮ್ ಬರುತ್ತದೆ. ಕನ್ಸಿಸ್ಟೆನ್ಸಿ ಪರ್ಫೆಕ್ಷನ್ಗಿಂತ ಮುಖ್ಯ. ಅದೇ ಸಮಯದಲ್ಲಿ ಬ್ಯಾಡ್ ಹ್ಯಾಬಿಟ್ಸ್ಗಾಗಿ ಫ್ರಿಕ್ಷನ್ ಹೆಚ್ಚಿಸಬೇಕು. ಮೊಬೈಲ್ ಅಡಿಕ್ಷನ್ ಕಡಿಮೆ ಮಾಡಬೇಕಾದರೆ ಆಪ್ಸ್ ಡೆಲೀಟ್ ಮಾಡಿ. ಜಂಕ್ ಫುಡ್ ತಿನ್ನಬಾರದು ಅಂದ್ರೆ ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ. ಎನ್ವೈರನ್ಮೆಂಟ್ ಬ್ಯಾಡ್ ಹ್ಯಾಬಿಟ್ಗೆ ವಿರುದ್ಧವಾಗಿರಲಿ. ನಾಲ್ಕನೇ ಮತ್ತು ಕೊನೆಯ ನಿಯಮ, ಹ್ಯಾಬಿಟ್ ತಕ್ಷಣ ಸಂತೋಷ ಕೊಡಬೇಕು. ನಮಗೆ ಇಮಿಡಿಯೇಟ್ ರಿವಾರ್ಡ್ ಸಿಕ್ಕರೆ ಬ್ರೈನ್ ಅದನ್ನು ಮತ್ತೆ ಮಾಡಲು ಇಷ್ಟಪಡುತ್ತದೆ. ಅದಕ್ಕಾಗಿ ಟ್ರ್ಯಾಕಿಂಗ್ ಬಹಳ ಪವರ್ಫುಲ್. ಕ್ಯಾಲೆಂಡರ್ ಮೇಲೆ ಪ್ರತಿದಿನ ಮಾರ್ಕ್ ಹಾಕಿದಾಗ ಪ್ರೋಗ್ರೆಸ್ ಕಣ್ಣಿಗೆ ಕಾಣುತ್ತದೆ. ಒಂದು ದಿನ ಮಿಸ್ ಆದ್ರೆ ಪರವಾಗಿಲ್ಲ, ಆದರೆ ಎರಡನೇ ದಿನ ಮಿಸ್ ಮಾಡಬೇಡಿ. ಕನ್ಸಿಸ್ಟೆನ್ಸಿ ಇಲ್ಲೇ ರೂಪುಗೊಳ್ಳುತ್ತದೆ. ಮುಂದಿನ ಭಾಗದಲ್ಲಿ ಈ ಪುಸ್ತಕದ ಅತ್ಯಂತ ಶಕ್ತಿಶಾಲಿ ಕಲ್ಪನೆ, ಐಡೆಂಟಿಟಿ ಬೇಸ್ಡ್ ಹ್ಯಾಬಿಟ್ಸ್. ಅಂದರೆ ನೀವು ಏನು ಮಾಡ್ತೀರೋ ಅಲ್ಲ, ನೀವು ಯಾರು ಅಂತ ಯೋಚಿಸುತ್ತೀರೋ ಅದೇ ಹ್ಯಾಬಿಟ್ಸ್ ಅನ್ನು ಹೇಗೆ ರೂಪಿಸುತ್ತದೆ ಅನ್ನೋದನ್ನು ನೋಡೋಣ. ಬಹುತೇಕ ಜನರು ಹ್ಯಾಬಿಟ್ ಬದಲಾಯಿಸಲು ಪ್ರಯತ್ನಿಸುವಾಗ ಒಂದು ದೊಡ್ಡ ತಪ್ಪು ಮಾಡುತ್ತಾರೆ. ಅವರು ಬಿಹೇವಿಯರ್ ಬದಲಾಯಿಸಲು ಯತ್ನಿಸುತ್ತಾರೆ, ಆದರೆ ಐಡೆಂಟಿಟಿ ಬದಲಾಯಿಸುವುದಿಲ್ಲ. james clear ಹೇಳುವಂತೆ, ನಿಜವಾದ ಬದಲಾವಣೆ ಹೊರಗಿನಿಂದ ಒಳಗೆ ನಡೆಯುವುದಿಲ್ಲ, ಅದು ಒಳಗಿನಿಂದ ಹೊರಗೆ ನಡೆಯುತ್ತದೆ. ನಾವು ಸಾಮಾನ್ಯವಾಗಿ ಔಟ್ಕಮ್ ಬಗ್ಗೆ ಯೋಚಿಸುತ್ತೇವೆ. ನಾನು ಬುಕ್ ಓದಬೇಕು, ನಾನು ಸ್ಮೋಕಿಂಗ್ ಬಿಡಬೇಕು, ನಾನು ವೇಟ್ ಲೂಸ್ ಮಾಡಬೇಕು. ಇವು ಔಟ್ಕಮ್ ಬೇಸ್ಡ್ ಗೋಲ್ಸ್. ಆದರೆ ಇವು ದೀರ್ಘಕಾಲ ಸ್ಟಿಕ್ ಆಗುವುದಿಲ್ಲ. Atomic Habits ಹೇಳುವ ಶಕ್ತಿಶಾಲಿ ಕಾನ್ಸೆಪ್ಟ್ ಏನೆಂದರೆ ಐಡೆಂಟಿಟಿ ಬೇಸ್ಡ್ ಹ್ಯಾಬಿಟ್ಸ್. ಅಂದರೆ ನಾನು ಬುಕ್ ಓದಬೇಕು ಅಲ್ಲ, ನಾನು ರೀಡರ್ ಆಗಿದ್ದೇನೆ. ನಾನು ಸ್ಮೋಕಿಂಗ್ ಬಿಡಬೇಕು ಅಲ್ಲ, ನಾನು ಸ್ಮೋಕರ್ ಅಲ್ಲ. ನೀವು ನಿಮ್ಮನ್ನು ಯಾವ ವ್ಯಕ್ತಿ ಎಂದು ನಂಬುತ್ತೀರೋ, ನಿಮ್ಮ ಬಿಹೇವಿಯರ್ ಅದನ್ನು ಫಾಲೋ ಮಾಡುತ್ತದೆ. ಪ್ರತಿ ಚಿಕ್ಕ ಆಕ್ಷನ್ ಒಂದು ವೋಟ್. ನೀವು ಜಿಮ್ಗೆ ಹೋದರೆ ಹೆಲ್ದಿ ಪರ್ಸನ್ಗೆ ಒಂದು ವೋಟ್. ನೀವು ಬುಕ್ ಓದಿದರೆ ಲರ್ನರ್ಗೆ ಒಂದು ವೋಟ್. ಒಂದು ವೋಟ್ ಸಾಕಾಗುವುದಿಲ್ಲ. ಆದರೆ ಪ್ರತಿದಿನ ವೋಟ್ಸ್ ಅಕ್ಯುಮುಲೇಟ್ ಆದಾಗ ಐಡೆಂಟಿಟಿ ನಿಧಾನವಾಗಿ ಬದಲಾಗುತ್ತದೆ. ಐಡೆಂಟಿಟಿ ಬದಲಾಗಿದಾಗ ಹ್ಯಾಬಿಟ್ಸ್ ಫೋರ್ಸ್ ಆಗಿ ಅನ್ನಿಸುವುದಿಲ್ಲ, ಅವು ನ್ಯಾಚುರಲ್ ಆಗಿ ಬರುತ್ತವೆ. ಇದಕ್ಕೆ ಬಹಳಷ್ಟು ಜನ ಮಿಡ್ವೇನಲ್ಲಿ ಗಿವ್ ಅಪ್ ಮಾಡುತ್ತಾರೆ. ಅವರಿಗೆ ರಿಸಲ್ಟ್ಸ್ ತಕ್ಷಣ ಕಾಣಿಸೋದಿಲ್ಲ. ಈ ಹಂತವನ್ನು James Clear plateau of latent potential ಅಂತ ಕರೆಯುತ್ತಾರೆ. ನಿಮ್ಮ ಪ್ರಯತ್ನಗಳು ವ್ಯರ್ಥವಾಗುತ್ತಿವೆ ಅನ್ನಿಸಬಹುದು. ಆದರೆ ವಾಸ್ತವದಲ್ಲಿ ಅವು ಬ್ಯಾಕ್ಗ್ರೌಂಡ್ನಲ್ಲಿ ಕೆಲಸ ಮಾಡುತ್ತಿರುತ್ತವೆ. ಐಸ್ ಕ್ಯೂಬ್ ಉದಾಹರಣೆ ಮತ್ತೆ ನೆನಪಿಸಿಕೊಳ್ಳಿ. ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತೊಂದು ಡಿಗ್ರಿವರೆಗೆ ಏನೂ ಆಗೋದಿಲ್ಲ. ಆದರೆ ಮೂವತ್ತೆರಡು ಡಿಗ್ರಿಯಲ್ಲಿ ಒಂದೇ ಕ್ಷಣದಲ್ಲಿ ಮೆಲ್ಟಿಂಗ್. ನಾವು ಇದನ್ನು ಓವರ್ನೈಟ್ ಸಕ್ಸಸ್ ಅಂತ ಕರಿತೇವೆ. ಆದರೆ ಅದು ಮಂತ್ಸ್ ಅಥವಾ ಇಯರ್ಸ್ಗಳ ಕನ್ಸಿಸ್ಟೆನ್ಸಿನ ರಿಸಲ್ಟ್. ಹಾಗಾಗಿ ಕ್ವಿಟ್ ಮಾಡೋ ಮೊದಲು ಈ ಪ್ರಶ್ನೆ ಕೇಳಿಕೊಳ್ಳಿ: ನಾನು ಸರಿಯಾದ ಸಿಸ್ಟಮ್ ಫಾಲೋ ಮಾಡ್ತಿದ್ದೀನಾ? Goals temporary, systems permanent. ನಿಮ್ಮ ಗುರಿ ವೇಟ್ ಲೂಸ್ ಮಾಡುವುದು ಇರಬಹುದು. ಆದರೆ ಸಿಸ್ಟಮ್ ಹೆಲ್ದಿ ಈಟಿಂಗ್. ನಿಮ್ಮ ಗುರಿ ಸಕ್ಸಸ್ ಇರಬಹುದು. ಆದರೆ ಸಿಸ್ಟಮ್ ಡೈಲಿ ಲರ್ನಿಂಗ್ ಮತ್ತು ಡಿಸಿಪ್ಲಿನ್. ಟೈಮ್ ಹ್ಯಾಬಿಟ್ಸ್ ಅನ್ನು ಆಂಪ್ಲಿಫೈ ಮಾಡುತ್ತದೆ. ಗುಡ್ ಹ್ಯಾಬಿಟ್ಸ್ ಕಾಂಪೌಂಡ್ ಗ್ರೋತ್ ತರುತ್ತವೆ. ಬ್ಯಾಡ್ ಹ್ಯಾಬಿಟ್ಸ್ ಕಾಂಪೌಂಡ್ ಲಾಸ್ ತರುತ್ತವೆ. ಅದಕ್ಕಾಗಿ ವಿಲ್ಪವರ್ ಮೇಲೆ ನಂಬಿಕೆ ಇಡಬೇಡಿ. Will power limited, environment design permanent solution. ಮುಂದಿನ ಮತ್ತು ಕೊನೆಯ ಭಾಗದಲ್ಲಿ ಈ ಎಲ್ಲ ಕಾನ್ಸೆಪ್ಟ್ಸ್ ಅನ್ನು ನಿಮ್ಮ ಜೀವನದಲ್ಲಿ ಪ್ರಾಕ್ಟಿಕಲಿ ಹೇಗೆ ಅಪ್ಲೈ ಮಾಡಬೇಕು ಮತ್ತು ಬ್ಯಾಡ್ ಹ್ಯಾಬಿಟ್ಸ್ ಅನ್ನು ಹೇಗೆ ಮುರಿಯಬೇಕು ಅನ್ನೋದನ್ನು ಸರಳವಾಗಿ ನೋಡೋಣ. ಈಗ ಈ ಎಲ್ಲ ವಿಚಾರಗಳನ್ನು ಒಟ್ಟಿಗೆ ನೋಡಿದಾಗ ಒಂದು ವಿಷಯ ತುಂಬಾ ಸ್ಪಷ್ಟವಾಗುತ್ತದೆ. ನಿಮ್ಮ ಜೀವನವನ್ನು ಬದಲಾಯಿಸುವುದು ಒಂದೇ ದೊಡ್ಡ ನಿರ್ಧಾರದಿಂದ ಆಗುವುದಿಲ್ಲ. ಅದು ಪ್ರತಿದಿನ ನೀವು ಮಾಡುವ ಚಿಕ್ಕ ಚಿಕ್ಕ ಅಭ್ಯಾಸಗಳಿಂದ ಆಗುತ್ತದೆ. ನೀವು ಪರ್ಫೆಕ್ಟ್ ಆಗಬೇಕಾಗಿಲ್ಲ. ನೀವು ಮೋಟಿವೇಟೆಡ್ ಆಗಿರಬೇಕಾಗಿಲ್ಲ. ನೀವು ಬೇಕಾಗಿರುವುದು ಒಂದೇ, ಸರಿಯಾದ ಸಿಸ್ಟಮ್ ಮತ್ತು ಕನ್ಸಿಸ್ಟೆನ್ಸಿ. ಒಂದು ದಿನ ತಪ್ಪಾದರೂ ಪರವಾಗಿಲ್ಲ. ಆದರೆ ಎರಡನೇ ದಿನ ಮತ್ತೆ ಶುರು ಮಾಡಬೇಕು. ಒಂದು ಚಿಕ್ಕ ಆಕ್ಷನ್ ಕೂಡ ವ್ಯರ್ಥ ಅಲ್ಲ. ಪ್ರತಿ ಆಕ್ಷನ್ ನಿಮ್ಮ ಫ್ಯೂಚರ್ ಐಡೆಂಟಿಟಿಗೆ ಒಂದು ವೋಟ್. ನಿಮ್ಮ ಹ್ಯಾಬಿಟ್ಸ್ ನೀವು ಯಾರು ಅನ್ನೋದನ್ನು ರೂಪಿಸುತ್ತವೆ. ನೀವು ಯಾವ ವ್ಯಕ್ತಿಯಾಗಬೇಕು ಅಂತ ನಿರ್ಧರಿಸಿದರೆ, ನಿಮ್ಮ ಬಿಹೇವಿಯರ್ ನಿಧಾನವಾಗಿ ಅದಕ್ಕೆ ಅಲೈನ್ ಆಗುತ್ತದೆ. ಇಂದು ನೀವು ಒಂದು ಉತ್ತಮ ಅಭ್ಯಾಸ ಶುರು ಮಾಡಿದರೆ, ಇನ್ನೂ ಆರು ತಿಂಗಳ ನಂತರ ನೀವು ಹಿಂದಿರುಗಿ ನೋಡಿದಾಗ ನಿಮ್ಮದೇ ಜೀವನ ನಿಮಗೆ ಅಚ್ಚರಿ ಕೊಡುತ್ತದೆ. ನೆನಪಿಟ್ಟುಕೊಳ್ಳಿ, ನೀವು ನಿಮ್ಮ ಗುರಿಗಳ ಮಟ್ಟಕ್ಕೆ ಏರುವುದಿಲ್ಲ. ನೀವು ನಿಮ್ಮ ಸಿಸ್ಟಮ್ಸ್ಗಳ ಮಟ್ಟಕ್ಕೆ ಇಳಿಯುತ್ತೀರಿ. ಅದಕ್ಕಾಗಿ ಗೋಲ್ಸ್ ಮೇಲೆ ಅಬ್ಸೆಸ್ ಆಗಬೇಡಿ.
ಸಿಸ್ಟಮ್ಸ್ ಮೇಲೆ ಫೋಕಸ್ ಮಾಡಿ, ಪ್ರೋಸೆಸ್ ಮೇಲೆ ನಂಬಿಕೆ ಇಡಿ, ಟೈಮ್ಗೆ ಅವಕಾಶ ಕೊಡಿ. ಈ ವಿಡಿಯೋ ನಿಮಗೆ ಕ್ಲಾರಿಟಿ ಕೊಟ್ಟಿದ್ರೆ, ನಿಮ್ಮ ಯೋಚನೆಗೆ ಹೊಸ ಡೈರೆಕ್ಷನ್ ಕೊಟ್ಟಿದ್ರೆ ಒಂದು ಲೈಕ್ ಕೊಡಿ. ಇದು ಇನ್ನೊಬ್ಬರ ಜೀವನಕ್ಕೂ ಉಪಯೋಗವಾಗಬಹುದು ಅನ್ನಿಸಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು psychology, habits, human behaviour ಮತ್ತು ರಿಯಲ್ ಲೈಫ್ ಟ್ರೂತ್ಗಳ ಬಗ್ಗೆ ಇಂತಹ ಡೀಪ್ ಕಾಂಟೆಂಟ್ ಬೇಕಾದ್ರೆ PsychoFact Hubಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಲ್ಲಿ ನಾವು ಮೋಟಿವೇಶನ್ ಅಲ್ಲ, ಟ್ರಾನ್ಸ್ಫರ್ಮೇಷನ್ ಬಗ್ಗೆ ಮಾತಾಡ್ತೀವಿ. ನಾನು ನಿಮ್ಮೊಂದಿಗೆ ಮತ್ತೆ ಭೇಟಿಯಾಗುವೆ ಮುಂದಿನ ವಿಡಿಯೋದಲ್ಲಿ, ಹೊಸ ವಿಷಯದೊಂದಿಗೆ, ಹೊಸ ಕ್ಲಾರಿಟಿಯೊಂದಿಗೆ. ಇದುವರೆಗೆ ನೀವು ನೋಡಿದ್ದು.